ಯುದ್ಧಕ್ಕೆ ಅಂತ ಎಲ್ಲರೂ ಸೇರಿದಾಗ ಮೋಹಕ್ಕೆ ಒಳಗಾಗಿ ಯುದ್ಧ ಮಾಡೋದಿಲ್ಲ ಅಂತನ್ನುವ ಭಾವನೆಯಲ್ಲಿ ಅರ್ಜುನ ಕುಸಿದು ಬಿದ್ದಾಗ ಕೃಷ್ಣ ಅವನನ್ನ ಬಡಿದೆಬ್ಬಿಸಿದಂತಹ ಒಂದು ಮಾತುಗಳು ಆ ಭಗವದ್ಗೀತೆಯಲ್ಲಿ. ಆ ಮಾತುಗಳನ್ನ ಕೇಳಿದ ಮೇಲೆ ಕೊನೆಯಲ್ಲಿ ಕೃಷ್ಣ ಹೇಳ್ತಾನೆ, ಹೇಳೋದನ್ನೆಲ್ಲ ಹೇಳಿದ್ದೇನೆ, ಯಥೇಚ್ಛಸಿ ತಥಾಕುರು, ನಿನಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು. ಈ ಮಾತುಗಳನ್ನು ಕೇಳಿದ ಮೇಲೆ ಸ್ಥಿತೋಸ್ಮಿ ಗತ ಸಂದೇಹ ಕರಿಷ್ಯೇ ವಚನಂತವ. ಅರ್ಜುನ ಹೇಳ್ತಾನೆ, ನನಗೆ ಗೊಂದಲ ಎಲ್ಲ ಪರಿಹಾರ ಆಗಿದೆ, ನಾನು ಯುದ್ಧಕ್ಕೆ ಸಿದ್ಧನಾಗಿದ್ದೇನೆ. ಜೀವನದಲ್ಲಿ ಕುಸಿದು ಹೋದಂತಹ ವ್ಯಕ್ತಿಗಳನ್ನ ಮತ್ತೆ ಬಡಿದೆಬ್ಬಿಸುವಂತಹ ಒಂದು ಗ್ರಂಥ ಅಂತಂದ್ರೆ ಅದು ಭಗವದ್ಗೀತೆ. ಅದು ಅವತ್ತು ಮಾತ್ರ ಅಲ್ಲ, ಇವತ್ತಿಗೂ ಹೌದು, ಯಾವತ್ತಿಗೂ ಹೌದು. ಶ್ರೀ ಗುರುಭ್ಯೋ ನಮಃ. ಕರೋತು ಮಮ ಕಲ್ಯಾಣಂ ಹರಿರ್ಹಯ ಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಈ ಮಾಧ್ಯಮದ ಮುಖಾಂತರ ಶ್ರವಣದಲ್ಲಿ ಆಸಕ್ತರಾದ ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಸಂದರ್ಭದಲ್ಲಿಯೂ ಈ ಕಾಲದಲ್ಲಿಯೂ ಭಗವದ್ಗೀತೆಯ ಚಿಂತನೆ ಎಷ್ಟು ಅಗತ್ಯ ಅನ್ನುವ ವಿಷಯದ ಕುರಿತಾಗಿ ಒಂದೆರಡು ಮಾತುಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋದಕ್ಕೆ ನಾನು ಇದ್ದೇನೆ. ಭಗವದ್ಗೀತೆಯನ್ನ ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶಿಸಿದ. ಅವರಿಬ್ಬರ ಸಂವಾದದಲ್ಲಿ ಮೂಡಿ ಬಂದಿರುವಂತಹ ಒಂದು ಕಿರು ಗ್ರಂಥ ಭಗವದ್ಗೀತೆ. ಇದು ಯಾವ ಸಂದರ್ಭದಲ್ಲಿ ಬಂದಿದೆ? ಯುದ್ಧಕ್ಕೆ ಅಂತ ಎಲ್ಲರೂ ಸೇರಿದಾಗ ಮೋಹಕ್ಕೆ ಒಳಗಾಗಿ ಯುದ್ಧ ಮಾಡೋದಿಲ್ಲ ಅಂತನ್ನುವ ಭಾವನೆಯಲ್ಲಿ ಅರ್ಜುನ ಕುಸಿದು ಬಿದ್ದಾಗ ಕೃಷ್ಣ ಅವನನ್ನ ಬಡಿದೆಬ್ಬಿಸಿದಂತಹ ಒಂದು ಮಾತುಗಳು ಆ ಭಗವದ್ಗೀತೆಯಲ್ಲಿವೆ. ಆ ಮಾತುಗಳನ್ನ ಕೇಳಿದ ಮೇಲೆ ಕೊನೆಯಲ್ಲಿ ಕೃಷ್ಣ ಹೇಳ್ತಾನೆ, ಹೇಳೋದನ್ನೆಲ್ಲ ಹೇಳಿದ್ದೇನೆ, ಯಥೇಚ್ಛಸಿ ತಥಾಕುರು, ನಿನಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು. ಈ ಮಾತುಗಳನ್ನು ಕೇಳಿದ ಮೇಲೆ ಸ್ಥಿತೋಸ್ಮಿ ಗತ ಸಂದೇಹ ಕರಿಷ್ಯೇ ವಚನಂತವ. ಅರ್ಜುನ ಹೇಳ್ತಾನೆ, ನನಗೆ ಗೊಂದಲ ಎಲ್ಲ ಪರಿಹಾರ ಆಗಿದೆ, ನಾನು ಯುದ್ಧಕ್ಕೆ ಸಿದ್ಧನಾಗಿದ್ದೇನೆ. ಜೀವನದಲ್ಲಿ ಕುಸಿದು ಹೋದಂತಹ ವ್ಯಕ್ತಿಗಳನ್ನ ಮತ್ತೆ ಬಡಿದೆಬ್ಬಿಸುವಂತಹ ಒಂದು ಗ್ರಂಥ ಅಂತಂದ್ರೆ ಅದು ಭಗವದ್ಗೀತೆ. ಅದು ಅವತ್ತು ಮಾತ್ರ ಅಲ್ಲ, ಇವತ್ತಿಗೂ ಹೌದು, ಯಾವತ್ತಿಗೂ ಹೌದು. ಸಾರ್ವಕಾಲಿಕವಾಗಿ ಆತ್ಮಸ್ಥೈರ್ಯವನ್ನ ಕಳೆದುಕೊಂಡಿರುವ ವ್ಯಕ್ತಿಗಳಿಗೆ, ಮುಂದೇನು ಮಾಡಬೇಕು ಅಂತನ್ನುವ ವಿಷಯದಲ್ಲಿ ಗೊಂದಲ ಇರುವ ವ್ಯಕ್ತಿಗಳಿಗೆ, ತನ್ನ ಬಗ್ಗೆ ತಾನು ಚಿಂತನೆಯನ್ನ ಇನ್ನಷ್ಟು ಮಾಡಬೇಕಾದವರಿಗೆ, ಅವರೆಲ್ಲರಿಗೂ ಕೂಡ ಜ್ಞಾನವನ್ನ ನೀಡುವಂತಹ, ಸ್ಫೂರ್ತಿಯನ್ನು ನೀಡುವಂತಹ, ಜೀವನೋತ್ಸಾಹವನ್ನು ನೀಡುವಂತಹ ಒಂದು ಸುಂದರವಾದಂತಹ ಕೃತಿ ಅದು ಭಗವದ್ಗೀತೆ. ಉಳಿದೆಲ್ಲ ಚಿಂತನೆಗಳು ಇವತ್ತು ಅನೇಕ ಗ್ರಂಥಗಳಿವೆ, ಪುಸ್ತಕಗಳು ಬೇಕಾದಷ್ಟು ಬಂದಿವೆ.
ಅವುಗಳಿಂದ ತಿಳುವಳಿಕೆ ಸಿಗುತ್ತೆ, ಬೇಕಾದಷ್ಟು ಬುದ್ಧಿವಂತಿಕೆಯನ್ನು ಬೆಳೆಸಿಕೊಳ್ಳಬಹುದು. ಆದರೆ ಆತ್ಮವಿಕಾಸಕ್ಕೆ ಕಾರಣವಾಗಿರುವಂಥದ್ದು ಗೀತೆ. ಜೀವನ ಮೌಲ್ಯಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳೋದಕ್ಕೆ ಬೇಕಾಗಿರುವಂತಹ ಗ್ರಂಥ ಅದು ಭಗವದ್ಗೀತೆ. ಲಾಭ ನಷ್ಟಗಳು, ಸುಖ ದುಃಖಗಳು ಎಲ್ಲರಿಗೂ ಆಗ್ತವೆ. ಅಂತಹ ಎಲ್ಲಾ ಸನ್ನಿವೇಶಗಳಲ್ಲಿ ಅವುಗಳನ್ನ ಎದುರಿಸಿಕೊಂಡು, ಇದು ಎಲ್ಲರಿಗೂ ಕೂಡ ಬರುವಂಥದ್ದು ಜೀವನದಲ್ಲಿ, ಅದನ್ನೆಲ್ಲವನ್ನೂ ಕೂಡ ಎದುರಿಸಿಕೊಂಡು ಸ್ಥಿರತೆಯಿಂದ ಒಂದೇ ರೀತಿಯಲ್ಲಿ ಜೀವನವನ್ನ ಸಾಗಿಸುವ ಒಂದು ಜೀವನದ ಹೊಸ ಕಲೆಯನ್ನ ಕಲಿಸಿಕೊಡುವಂತಹ ಕೃತಿ ಅದು ಭಗವದ್ಗೀತೆ. ಹೀಗಾಗಿ ಇದು ಯಾವತ್ತೋ ಒಂದು ಕಾಲದಲ್ಲಿ ಬಂದದ್ದು ಅನ್ನೋದಲ್ಲ, ಅದಕ್ಕೋಸ್ಕರ ಅದನ್ನು ಅರ್ಜುನ ಗೀತೆ ಅಂತ ಹೇಳಲಿಲ್ಲ. ಭ್ರಮರ ಗೀತೆ, ಗೋಪಿಗೀತೆ, ಉದ್ಧವ ಗೀತೆ ಅನ್ನುವ ಹೆಸರುಗಳಲ್ಲಿ ಬೇರೆ ಬೇರೆ ಗೀತೆಗಳೆಲ್ಲ ಇವೆ. ಇದನ್ನ ಅರ್ಜುನ ಗೀತೆ ಅಂತ ಹೇಳಬಹುದಾಗಿತ್ತು, ಅರ್ಜುನನಿಗೋಸ್ಕರ ಉಪದೇಶ ಮಾಡಿದ ಶ್ರೀಕೃಷ್ಣ ಅಂತ. ಆದ್ರೆ ಕೇವಲ ಅರ್ಜುನನನ್ನ ನೆಪವನ್ನಾಗಿ ಇಟ್ಟುಕೊಂಡು ಅವನನ್ನ ಮಾತ್ರ ಉದ್ದೇಶಿಸಿ ಕೃಷ್ಣ ಹೇಳಿದ್ದಲ್ಲ, ಇಡೀ ಜಗತ್ತನ್ನು ಉದ್ದೇಶಿಸಿ ಕೃಷ್ಣ ಹೇಳಿದ್ದು. ಆದ್ದರಿಂದ ಅದನ್ನ ಭಗವದ್ಗೀತೆ ಅಂತ ಹೇಳ್ತಾರೆ ಹೊರತಾಗಿ ಅರ್ಜುನ ಗೀತೆ ಅಂತ ಹೇಳೋದಿಲ್ಲ. ಕರುವನ್ನ ಮುಂದೆ ಮಾಡಿ ಹಸುವಿನಿಂದ ಹಾಲನ್ನು ಕರೆದುಕೊಳ್ತೇವೆ. ಹಾಗೆ ಅರ್ಜುನ ಪಾರ್ಥೋ ವತ್ಸಃ ಸುಧೀರ್ ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್ ಅಂತ ಹೇಳಿದ್ದಾರೆ. ಕರುವಿನ ಸ್ಥಾನದಲ್ಲಿ ಅರ್ಜುನ ಇದ್ದಾನೆ, ಹಸುವಿನ ಸ್ಥಾನದಲ್ಲಿ, ಕಾಮಧೇನುವಿನ ಸ್ಥಾನದಲ್ಲಿ ಶ್ರೀಕೃಷ್ಣ ಇದ್ದಾನೆ. ಆ ಕಾಮಧೇನುವಿನಿಂದ ಬಂದಂತಹ ಅಮೃತ ಅದು ಯಾವುದು? ಹಾಲು ಅಮೃತ ಯಾವುದು ಅಂತಂದ್ರೆ ಶ್ರೀ ಭಗವದ್ಗೀತೆ. ಇಂತಹ ಅತ್ಯುತ್ತಮವಾಗಿರುವ ಭಗವದ್ಗೀತೆ ತುಂಬಾ ಪುಟ್ಟ ಕೃತಿ, 700 ಶ್ಲೋಕಗಳ ಈ ಅತ್ಯಂತ ಕಿರಿದಾಗಿರುವ ಕೃತಿ ಇದು ಯಾವಾಗಲೂ ಕೂಡ ಚಿಂತನೆಗೆ ಬೇಕಾಗಿರುವಂತಹ ಕೃತಿ. ಯಾವಾಗಲೂ ಅದನ್ನು ಮೆಲುಕು ಹಾಕ್ತಾನೇ ಇರಬೇಕು. ನಮ್ಮ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದು ಹೇಗೆ? ಇದು ಯಾರಿಗೆ ಬರೋದಿಲ್ಲ ಪ್ರಶ್ನೆ. ಈ ನಮ್ಮೆಲ್ಲರ ಪ್ರಶ್ನೆಯನ್ನ ಅರ್ಜುನ ಕೃಷ್ಣನಲ್ಲಿ ಕೇಳ್ತಾನೆ. ಕೃಷ್ಣ, ನೀನು ಹೇಳ್ತೀಯ ಮನಸ್ಸನ್ನ ದೃಢಪಡಿಸಿಕೊಳ್ಬೇಕು, ಆದರೆ ಇದು ಸಾಧ್ಯ ಆಗತ್ತಾ? ಚಂಚಲಂ ಹಿ ಮನಃ ಕೃಷ್ಣ ಅಂತ ಹೇಳ್ತಾನೆ. ಅದಕ್ಕೆ ಅರ್ಜುನ ಹಾಗೆ ಹೇಳಿದಾಗ ಕೃಷ್ಣ ಉತ್ತರ ಕೊಡ್ತಾನೆ, ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ. ನೀನು ಹೇಳಿದ್ದು ಹೌದು, ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದು ಬಹಳ ಕಷ್ಟ, ಇದು ಹೌದು. ಅನುಭವವನ್ನು ಮೀರಿ ಕೃಷ್ಣ ಏನನ್ನೂ ಹೇಳಲ್ಲ, ನಮ್ಮೆಲ್ಲರ ಅನುಭವವನ್ನೇ ನಮ್ಮ ಮುಂದೆ ಇಟ್ಟಿದ್ದಾನೆ. ಇದು ಹೌದು, ನೀನು ಹೇಳಿದ್ದು ಹೌದು. ವೈರಾಗ್ಯೇಣತು ಕೌಂತೇಯ ಅಭ್ಯಾಸೇನತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಅಭ್ಯಾಸ, ನಿರಂತರ ಪರಿಶ್ರಮ ಹಾಗೂ ವೈರಾಗ್ಯ, ಅದರಿಂದ ನಮ್ಮ ಮನಸ್ಸನ್ನು ನಾವು ಹತೋಟಿಯಲ್ಲಿ ಇಟ್ಟುಕೊಳ್ಳಿಕ್ಕೆ ಸಾಧ್ಯ ಇದೆ. ಕಷ್ಟ ಆದರೆ ಸಾಧ್ಯ ಇದೆ ಅನ್ನೋದನ್ನು ಕೃಷ್ಣ ತೋರಿಸಿಕೊಡ್ತಾನೆ.
ತಪಸ್ಸು ಅಂತನ್ನುವಾಗ ನಮ್ಮ ಮನಸ್ಸಿನಲ್ಲಿ ಏನೋ ಒಂದಿಷ್ಟು ಆಲೋಚನೆಗಳು. ತಪಸ್ಸು ಅಂತಂದ್ರೆ ಕಾಡಿನಲ್ಲಿ ಕೂತಿರ್ತಾರೆ, ನಾಲ್ಕು ದಿಕ್ಕಿನಲ್ಲಿಯೂ ಕೂಡ ಬೆಂಕಿಯನ್ನು ಹಾಕೊಂಡಿರ್ತಾರೆ, ಸೂರ್ಯನನ್ನ ನೋಡ್ತಾ ಕೂತಿರ್ತಾರೆ, ಇದು ತಪಸ್ಸು. ಇಲ್ಲ ಚಳಿಗಾಲದಲ್ಲಿ ಕುತ್ತಿಗೆಯ ತನಕ ನೀರಿನಲ್ಲಿ ಕೊರೆಯುವ ನೀರಿನಲ್ಲಿ ಮುಳುಗಿ ನಿಂತು ಚಿಂತನೆಯನ್ನು ಮಾಡ್ತಾರೆ, ಧ್ಯಾನವನ್ನು ಮಾಡ್ತಾರೆ, ಅದು ತಪಸ್ಸು. ಜಪವನ್ನು ಮಾಡ್ತಾರೆ, ಅದು ತಪಸ್ಸು. ಕೃಷ್ಣ ಅಂತಾನೆ ಮೂರು ರೀತಿಯಾದ ತಪಸ್ಸಿದೆ. ಶರೀರದ ತಪಸ್ಸು, ಮನಸ್ಸಿನ ತಪಸ್ಸು, ಮಾತಿನ ತಪಸ್ಸು. ಈ ಮೂರು ರೀತಿಯ ತಪಸ್ಸುಗಳಿವೆ. ದೇವ ದ್ವಿಜ ಗುರು ಪ್ರಾಜ್ಞ ಪೂಜನಂ ಶೌಚಂ ಆರ್ಜವಂ ಬ್ರಹ್ಮಚರ್ಯಂ ಅಹಿಂಸಾ ಚ ಶಾರೀರಂ ತಪ ಉಚ್ಯತೆ. ಗುರು ಹಿರಿಯರಿಗೆ ಸತ್ಕಾರವನ್ನು ಮಾಡೋದು, ಅವರ ಸೇವೆಯನ್ನು ಮಾಡೋದು, ಇದು ಒಂದು ಶರೀರದ ತಪಸ್ಸು. ಇದು ಈ ಭಾವನೆ ಎಷ್ಟೋ ಜನರಿಗೆ ಇರೋದೇ ಇಲ್ಲ. ತಪಸ್ಸು ಅಂತಂದ್ರೆ ಏನೋ ಕಾಡಿನಲ್ಲಿ ಕೂತು ಮಳೆ ಚಳಿ ಗಾಳಿ ಬಿಸಿಲುಗಳಿಗೆ ಮೈಯೊಡ್ಡಿ ಕೂಡುವಂಥದ್ದೇ ತಪಸ್ಸು ಅನ್ನೋ ಭಾವನೆ ಇದೆ. ಕೃಷ್ಣ ಅಂತಾನೆ ಇದು ತಪಸ್ಸು. ಶರೀರದ ತಪಸ್ಸು ಅಂತಂದ್ರೆ ಗುರು ಹಿರಿಯರಿಗೆ ಬಗ್ಗಿ ಮೈ ಮುರಿದು ಸೇವೆಯನ್ನ ಮಾಡುವಂಥದ್ದೇನಿದೆ ಅದನ್ನು ತಪಸ್ಸು ಅಂತ ಹೇಳ್ತಾರೆ. ಶೌಚಂ, ಶುದ್ಧಿಯನ್ನ ಕಾಪಾಡಿಕೊಳ್ಳೋದು ತಪಸ್ಸು. ಆರ್ಜವಂ, ನೇರವಾಗಿರೋದು ತಪಸ್ಸು. ಬ್ರಹ್ಮಚರ್ಯಂ, ಅಹಿಂಸ, ಇನ್ನೊಬ್ಬರಿಗೆ ಹಿಂಸೆಯನ್ನು ಮಾಡದೇ ಇರೋದು, ಇದು ಶರೀರದ ತಪಸ್ಸು. ಹಾಗೆ ಮಾತಿನಿಂದ ನಡೆಯುವಂತಹ ತಪಸ್ಸು ವಾಂಗ್ಮಯ ತಪಸ್ಸು ಅಂತ ಹೇಳ್ತಾನೆ ಕೃಷ್ಣ. ಯಾವುದು ವಾಂಗ್ಮಯ ತಪಸ್ಸು ಅಂತಂದ್ರೆ ಅನುದ್ವೇಗಕರಂ ವಾಕ್ಯಂ. ನಮ್ಮ ಮಾತನ್ನ ಕೇಳಿದಾಗ ಇನ್ನೊಬ್ಬರಿಗೆ ಉದ್ವೇಗ ಉಂಟಾಗಬಾರದು. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚಯತ್. ಇಂತಹ ತಪಸ್ಸನ್ನು ಎಷ್ಟು ಜನ ಮಾಡ್ತೇವೆ ಒಮ್ಮೆ ನಾವು ಆಲೋಚನೆ ಮಾಡಬೇಕು. ಇದು ಈ ಕೃಷ್ಣನ ಗೀತೆ ಏನಿದೆ, ಇದು ಎಲ್ಲರೂ ಕೂಡ ಆತ್ಮವಿಮರ್ಶೆಗೆ, ಆತ್ಮಾವಲೋಕನಕ್ಕೋಸ್ಕರ ಬಳಸಿಕೊಳ್ಳಬೇಕಾದಂತಹ ಒಂದು ಅತ್ಯುತ್ತಮವಾದ ಅದು ಕೈಪಿಡಿ ಕೈಗನ್ನಡಿ. ಇದನ್ನ ನಾವು ಇಟ್ಟುಕೊಂಡು ನಮ್ಮ ಜೀವನ ಹೇಗೆ ನಡೀತಾ ಇದೆ, ನಾವು ಹೇಗಿದ್ದೇವೆ ಅನ್ನುವ ಅನುಸಂಧಾನ ಮಾಡಬೇಕು. ನಾವು ಆಡುವ ಮಾತುಗಳಿಂದ ಎಷ್ಟು ಜನರಿಗೆ ಮನಸ್ಸು ನೋವಾಗತ್ತೆ. ಅನುದ್ವೇಗ ಕರಂ ವಾಕ್ಯಂ, ಇನ್ನೊಬ್ಬರ ಮನಸ್ಸಿಗೆ ನೋವು ಉಂಟಾಗದಂತೆ ಮಾತಾಡಿದ್ರೆ ಅದು ಒಂದು ತಪಸ್ಸು, ಅದನ್ನ ವಾಂಗ್ಮಯ ತಪಸ್ಸು ಅಂತ ಕರೀತಾ ಇದ್ದಾರೆ. ಇನ್ನ ಮಾನಸ ತಪಸ್ಸು ಅಂತಂದ್ರೆ ಎಂಥದ್ದೇ ಸಂದರ್ಭ ಬಂದರೂ ಕೂಡ ವಿಚಲಿತನಾಗದೇ ಇರೋದು. ಸುಖ ದುಃಖಗಳಿಗೆ, ಲಾಭ ನಷ್ಟಗಳಿಗೆ, ಮತ್ತೊಂದಕ್ಕೆ ವಿಚಲಿತನಾಗದೇ ಇರುವಂತಹದ್ದು ಇದು ಮಾನಸ ತಪಸ್ಸು ಅಂತ. ಹೀಗೆ ಶಾರೀರ ತಪಸ್ಸು, ವಾಂಗ್ಮಯ ತಪಸ್ಸು, ಮಾನಸ ತಪಸ್ಸು ಅವುಗಳ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತಾರೆ. ದೈವೀ ಸಂಪತ್ತು ಯಾವುದು ಅಂತ ಹೇಳ್ತಾನೆ, ಆಸುರಿ ಸಂಪತ್ತು ಯಾವುದು ಅಂತ ಹೇಳ್ತಾನೆ. ಹೀಗೆ ಹೇಳ್ತಾ ನಮ್ಮ ಆತ್ಮೋನ್ನತಿಗೆ ಒಟ್ಟಾರೆ ಇಡೀ ಗೀತೆಯನ್ನ ಆರಂಭದಿಂದ ಕೊನೆಯ ತನಕ ಗೀತೆಯ ಒಂದು ಚಿಂತನೆಯನ್ನು ಮಾಡಿದರೆ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಅಂತ ಆ ಧೃತರಾಷ್ಟ್ರ ಸಂಜಯರ ಸಂವಾದದಿಂದ ಏನು ಆರಂಭ ಆಗತ್ತೆ, ಕೊನೆಯಲ್ಲಿ ಸಂಜಯನ ಮಾತು ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿ ಧ್ರುವ ನೀತಿರ್ಮತಿರ್ಮಮ ಅನ್ನುವ ಮಾತಿನ ತನಕ ಪೂರ್ತಿಯಾಗಿ ಒಮ್ಮೆ ಸಮಷ್ಟಿಯಾಗಿ ಚಿಂತನೆ ಮಾಡಿದಾಗ ನಮಗೆ ಇಡೀ ಗೀತೆಯಿಂದ ಕಂಡು ಬರುವಂತಹದ್ದು ಏನು ಅಂತಂದ್ರೆ, ನಾವು ಆತ್ಮಸ್ಥೈರ್ಯವನ್ನು ಬೆಳೆಸಿಕೊಳ್ಳೋದು ಹೇಗೆ, ನಾವು ನಿರಂತರವಾಗಿ ಪ್ರಯತ್ನಶೀಲರಾಗೋದು ಹೇಗೆ, ನಾವು ಯಾವ ರೀತಿಯ ದೃಷ್ಟಿಕೋನಗಳನ್ನು ನಮ್ಮ ಜೀವನದಲ್ಲಿ ಇಟ್ಟುಕೊಳ್ಬೇಕು ಅಂತನ್ನೋ ವಿಷಯ, ಇದೆಲ್ಲವೂ ಕೂಡ ಗೀತೆಯಿಂದ ಸಿಗುತ್ತೆ. ಇದನ್ನೆಲ್ಲ ನೋಡಿದಾಗ ಇದು ಯಾವತ್ತು ಯುದ್ಧಕ್ಕೋಸ್ಕರ ರಣರಂಗದಲ್ಲಿ ನಿಂತಾಗ ಅರ್ಜುನನಿಗೆ ಉಪದೇಶಿಸಿದ್ದು ಅವನಿಗೆ ಮಾತ್ರ ಸಂಬಂಧಿಸಿದ್ದು ಅಂತ ಅರ್ಥ ಆಗತ್ತ? ಇಲ್ಲ, ಖಂಡಿತವಾಗಿಯೂ ಆಗೋದಿಲ್ಲ. ಇವತ್ತಿಗೂ ಭಾರತೀಯ ಯೋಧರಿಗೆ ಗೀತೆಯ ಉಪನ್ಯಾಸವನ್ನ ಮಾಡ್ತಾರೆ. ಗೀತೆಯ ಉಪನ್ಯಾಸವನ್ನ ಕೇಳುವ ಒಂದು ಕ್ರಮ ಇದೆ ಯೋಧರಲ್ಲಿ. ಯಾಕೆ? ಒಮ್ಮೆ ಗೀತೆಯ ಮಾತನ್ನ ಕೇಳಿದಾಗ ಒಂದು ಜೀವನೋತ್ಸಾಹ ಬರ್ತದೆ, ಯುದ್ಧದ ಉತ್ಸಾಹ ಬರ್ತದೆ ಅಂತ. ಅವತ್ತು ಅರ್ಜುನನಿಗೆ ಮಾತ್ರ ಅಲ್ಲ, ಇವತ್ತು ನಾವು ಯುದ್ಧಕ್ಕೆ ಹೊರಡಬೇಕು ಅಂತಾದ್ರೆ, ಉತ್ಸಾಹ ಬರಬೇಕು ಅಂತಾದ್ರೆ ಗೀತೆ ಬೇಕು ಅಂತ. ಹಾಗೆ ಅನೇಕ ಕ್ಷೇತ್ರಗಳಲ್ಲಿದ್ದವರು ಗೀತೆಯನ್ನ ಚಿಂತನೆ ಮಾಡುವ ಕ್ರಮ ಇದೆ. ಯಾಕೆ ಅಂತಂದ್ರೆ ಎಲ್ಲಾ ಕ್ಷೇತ್ರಗಳಿಗೂ ಸಂಬಂಧಪಡುವಂತಹದ್ದು ಗೀತೆ. ಯತ್ರ ಯೋಗೇಶ್ವರ ಕೃಷ್ಣ, ಎಲ್ಲಿ ಯೋಗಾಧಿಪತಿಯಾದ ಶ್ರೀಕೃಷ್ಣ ಇದ್ದಾನೆ, ಎಲ್ಲಿ ಪ್ರಯತ್ನಶೀಲನಾಗಿರುವಂತಹ ಜೀವ ಇದ್ದಾನೆ, ಯತ್ರ ಪಾರ್ಥೋ ಧನುರ್ಧರಃ, ಧನುರ್ಧರಃ ಅಂತ ಹೇಳ್ತಾ ಇದ್ದಾನೆ ಸಂಜಯ, ಕೈಯಲ್ಲಿ ಧನುಸ್ಸನ್ನ ಹಿಡಿದಿರುವಂತಹ ಅರ್ಜುನ ಅಂತಂದ್ರೆ ಕ್ರಿಯಾಶೀಲನಾಗಿರುವಂತಹ ಚೇತನ ಅಂತ ಅರ್ಥ. ಕ್ರಿಯಾಶೀಲನಾದ ಚೇತನ ಎಲ್ಲಿದ್ದಾನೋ, ಎಲ್ಲಿ ದೈವ ಭಕ್ತಿ ಇದೆಯೋ ಅಲ್ಲಿ ಶ್ರೀಹಿ ವಿಜಯ ಭೂತಿ, ಅಲ್ಲಿ ಸಂಪತ್ತು ಇದೆ, ಗೆಲುವಿದೆ, ಐಶ್ವರ್ಯ ಇದೆ, ಎಲ್ಲಾ ರೀತಿಯ ಶ್ರೇಯಸ್ಸು ಅಲ್ಲಿ ಇದೆ. ಇದು ಕೊನೆಯ ಮಾತು, ಭಗವದ್ಗೀತೆಯ ಕೊನೆಯ ಮಾತು. ಈ ಎಲ್ಲ ಮಾತುಗಳನ್ನು ನೋಡುವಾಗ ನಮಗೆ ಮನದಟ್ಟಾಗೋದು ಏನು ಅಂತಂದ್ರೆ, ಎಲ್ಲಾ ಕೆಲಸಗಳಿಗೂ, ಎಲ್ಲ ಉದ್ಯೋಗದಲ್ಲಿರುವಂಥವರಿಗೂ, ಎಲ್ಲಾ ವಿಧದ ಎಲ್ಲ ವರ್ಣದ ಜನರಿಗೂ ಕೂಡ ಕೃಷ್ಣನ ಕಿವಿ ಮಾತು ಈ ಗೀತೆಯಲ್ಲಿ ಇದೆ. ಅದನ್ನ ಪುನಃ ಪುನಃ ಸೂಕ್ಷ್ಮವಾಗಿ ಚಿಂತನೆ ಮಾಡೋದ್ರಿಂದ, ಅದನ್ನ ಕೇಳೋದ್ರಿಂದ, ಅದನ್ನ ಓದೋದ್ರಿಂದ, ಮೆಲುಕು ಹಾಕೋದ್ರಿಂದ ನಮ್ಮ ಜೀವನ ಖಂಡಿತವಾಗಿಯೂ ಕೂಡ ಬದಲಾವಣೆಯನ್ನು ಹೊಂದದೆ. ಈ ವಿಷಯದಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಗುರು ಮಧ್ವೇಶ.